ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಕೋರಿ, ನಾಡಿನ ಜನತೆಗೆ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತೇನೆ. ಈಗಾಗಲೇ ನನ್ನ ಸುದೀರ್ಘ ಮಾತುಗಳಲ್ಲಿ ಬಹಳಷ್ಟು ವಿಚಾರಗಳನ್ನು ಹೇಳಿದ್ದೇನೆ. ಕರ್ನಾಟಕ ಏಕೀಕರಣದ ಸಲುವಾಗಿ ಶ್ರಮಿಸಿದಂತ ನಮ್ಮೆಲ್ಲರಿಗೂ, ಹಿರಿಯರಿಗೂ ಮತ್ತೊಮ್ಮೆ ನಾನು ಅವರಲ್ಲಿ ಹೃದಯಪೂರ್ವಕವಾದಂತ, ಭಕ್ತಿಪೂರ್ವಕವಾದಂತ ನಮನಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇಂದು ವಿಜಯಪುರ ಜಿಲ್ಲೆಯಲ್ಲಿ ಕೂಡ ಈ ಕನ್ನಡದ ಹಬ್ಬವನ್ನ, ರಾಜ್ಯೋತ್ಸವವನ್ನ ಇವತ್ತು ದಿವಸ ಬಹಳ ವಿಜೃಂಭಣೆಯಿಂದ ಇವತ್ತು ದಿವಸ ನಾವು ಆಚರಣೆ ಮಾಡ್ತೀವಿ. ನಾವೆಲ್ಲರೂ ಕೂಡ ಜನತೆ, ಶಾಲಾ ಮಕ್ಕಳು, ಸಂಘ ಸಂಸ್ಥೆಗಳು ಎಲ್ಲರೂ ಪಾಲ್ಗೊಂಡಿದ್ದಾರೆ. ಅನೇಕರಿಗೆ ನಾವು ಇವತ್ತು ಇಲ್ಲಿಯ ಪ್ರಶಸ್ತಿಗಳನ್ನ, ಪಾರಿತೋಷಿಕ ಕೊಟ್ಟಿದ್ದೀವಿ. ಅವರೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಕರ್ನಾಟಕ ಏಕೀಕರಣದ ಸಲುವಾಗಿ ವಿಶೇಷ ಕೊಡುಗೆ ನೀಡಿದನ್ನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಸ್ಮರಿಸುತ್ತೇನೆ. ಅದರ ಅದರಗುಂಚಿ ಶಂಕರಗೌಡರು ಹುಬ್ಳಿ ನೆಹರು ಮೈದಾನದಲ್ಲಿ ಕರ್ನಾಟಕ ಏಕೀಕರಣಕ್ಕಾಗಿ ಒತ್ತಾಯಿಸಿ ಇಪ್ಪತ್ಮೂರು ದಿನಗಳ ಕಾಲ ಉಪವಾಸ ಸತ್ಯಾಗ್ರಹ ಕೈಗೊಂಡು, ಸರ್ಕಾರವೇ ತನ್ನ ಬಳಿ ಬಂದು ಏಕೀಕರಣ ಮಾಡುತ್ತೇವೆ ಎಂದು ಆಶ್ವಾಸನೆ ದೊರೆತ ನಂತರವೇ ಇವತ್ತು ದಿವಸ ಉಪವಾಸವನ್ನ ಇವತ್ತು ದಿವಸ ಕೈ ಬಿಟ್ಟಿದ್ದಾರೆ. ಹೀಗಾಗಿ ಅದರಗುಂಚಿ ಶಂಕರಗೌಡರನ್ನ ಇವತ್ತು ದಿವಸ ನಾವೆಲ್ಲ ಕೂಡ ಗೌರವಿಸುವಂತದ್ದು, ನಮ್ಮೆಲ್ಲ ಸ್ಮರಿಸಿಕೊಳ್ಳುವಂಥದ್ದು ನಮ್ಮೆಲ್ಲ ಆದ್ಯ ಕರ್ತವ್ಯ. ಡಾಕ್ಟರ್ ಫಗು ಹಳಕಟ್ಟಿಯವರು ವಚನ ಸಾಹಿತ್ಯದ ಸಂಗ್ರಹ ಪ್ರಕಟಣೆ ಪ್ರಸಾದ ಜೊತೆಗೆ ಕರ್ನಾಟಕ ಏಕೀಕರಣಕ್ಕಾಗಿ ಕರ್ನಾಟಕ ಏಕೀಕರ ಏಕೀಕರಣ ಪರಿಷತ್ತಿನ ಅಧ್ಯಕ್ಷರಾಗಿ ಇವತ್ತು ದಿವಸ ಕೆಲಸವನ್ನು ಮಾಡಿದರು. ಮತ್ತು ಅವರ ಜೊತೆಗೆ ನವ ಕರ್ನಾಟಕ ಎಂಬ ಪತ್ರಿಕೆಯನ್ನ ಮೂವತ್ತು ವರ್ಷಗಳ ಕಾಲ, ನವ ಕರ್ನಾಟಕ ಎಂಬ ಪತ್ರಿಕೆಯನ್ನ ಮೂವತ್ತು ವರ್ಷಗಳ ಕಾಲ ನಿರಂತರವಾಗಿ ನಡೆಸಿದಂತವರು ಡಾಕ್ಟರ್ ಫಗು ಹಳಕಟ್ಟಿಯವರು. ಈ ಪತ್ರಿಕೆಯಲ್ಲಿ ಅವರು ಕರ್ನಾಟಕ ತುಂಬಾ ವಿದ್ವಾಂಸರ, ಸಾಹಿತಿಗಳ ಲೇಖನಗಳನ್ನ ಪ್ರಕಟಿಸಿ ಇವತ್ತು ದಿವಸ ಕನ್ನಡದ ಜಾಗೃತಿಯನ್ನು ಇವತ್ತು ದಿವಸ ಮಾಡಿದಂತವರು. ವಿಜಯಪುರ ನಗರಸಭೆ ಅಧ್ಯಕ್ಷರಾಗಿದ್ದಾಗ ಉರ್ದು ಮತ್ತು ಮರಾಠಿಮಯವಾಗಿದ್ದ ಈ ಭಾಗದಲ್ಲಿ ಗಾಂವ್ಟಿ ಶಾಲೆಗಳ ಬದಲಾಗಿ ಕನ್ನಡ ಶಾಲೆಗಳನ್ನ ಆರಂಭಿಸಿದವರು ಫಗು ಹಳಕಟ್ಟಿಯವರು. ವಿಜಯಪುರದಲ್ಲಿ ತಮ್ಮೆಲ್ಲರ ಒಂದು ಆಶೆ ಇದೆ, ಇವತ್ತು ಕನ್ನಡ ಭವನ ನಿರ್ಮಾಣ ಆಗ್ಬೇಕು ಅಂತ ಹೇಳಿ. ಈ ಹಿಂದೆ ಅಖಿಲ ಭಾರತ ಅಖ- ವಿಜಯಪುರ ಜಿಲ್ಲೆಯ ಅಖಿಲ ಭಾರತ ಕನ್ನಡ ಸಮ್ಮೇಳನ ನಡೆದಾಗ ಉಳಿಕೆ ಠೇವಣ ಹಣ ರೂಪದಲ್ಲಿ ಇರಿಸಲಾಗಿತ್ತು. ಅದೀಗ ಅದು ನಾಲ್ಕು ಕೋಟಿ ಆಗಿದೆ. ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಮೂವತ್ತೆರಡು ಸಾವಿರ ಚದರ ಮೀಟರ್ ನಿವೇಶನ ನೀಡಿದ್ದು, ಅಲ್ಲಿ ಮುಂದಿನ ದಿನಮಾನಗಳಲ್ಲಿ ಇವತ್ತು ಸಹ ಭವ್ಯ ಭವನವನ್ನು ಇವತ್ತು ಸಹ ನಿರ್ಮಾಣವಾಗಲಿದೆ. ಜಲ, ವೃಕ್ಷ ಮತ್ತು ಶಿಕ್ಷಣ ಈ ವಿಚಾರದಲ್ಲಿ ನಾವು ಒಂದು ಅಭಿಯಾನವನ್ನು ಇವತ್ತು ಸಹ ವಿಜಯಪುರ ಜಿಲ್ಲೆ ಮಾಡಿದ್ವಿ. ಸಾಕಷ್ಟು ಯಶಸ್ಸನ್ನು ಕೂಡ ಜಲದ ವಿಚಾರದಲ್ಲಿ ಯಶಸ್ವಿಯನ್ನು ಕಂಡಿದ್ದೀವಿ. ವೃಕ್ಷದ ವಿಚಾರದಲ್ಲಿ ನಮ್ಗೆ ಗೊತ್ತಿದೆ, ಸುಮಾರು ಒಂದೂವರೆ ಕೋಟಿಯಷ್ಟು ನಾವು ಸಸಿಗಳನ್ನ ನಟ್ಟು ವೃಕ್ಷೋತ್ಥಾನವನ್ನ ಮಾಡಿ ವಿಜಯಪುರ ಜಿಲ್ಲೆಯಲ್ಲಿ ಒಂದು ಹಸಿರ ಕ್ರಾಂತಿಯನ್ನು ಇವತ್ತು ದಿವಸ ಮಾಡಲಾಗಿದೆ. ಅದಕ್ಕೆ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಪತ್ರಿಕೆ ನ್ಯೂಯಾರ್ಕ್ ಟೈಮ್ಸ್ ಮುಖ ಪುಟದಲ್ಲಿ ಮತ್ತು ಸೆಂಟರ್ ಎರಡು ಫುಲ್ ಪುಟದಲ್ಲಿ ಇವತ್ತು ಸಹ ನಮ್ಮ ಈ ನೀರಿನ ಮತ್ತು ಜಲದ ವಿಚಾರದಲ್ಲಿ ವಿಜಯಪುರದಲ್ಲಿ ಏನು ಕೆಲಸಗಳಾಗಿದ್ದಾವೆ, ಶ್ರಮ ಆಗಿದೆ, ಕಾರ್ಯಗಳಾಗಿದ್ದಾವೆ, ಅದನ್ನ ಇವತ್ತು ದಿವಸ ಅವರು ಅಲ್ಲಿ ಶ್ಲಾಘನೆ ಮಾಡಿದ್ದಾರೆ. ಇದಕ್ಕೆ ಕಾರಣೀಕರ್ತರಾದಂತ ಎಲ್ಲರಿಗೂ ಎಲ್ಲರಿಗೂ ಅದರಲ್ಲಿ ಜಿಲ್ಲಾ ಆಡಳಿತ, ಫಾರೆಸ್ಟ್ ಇಲಾಖೆ, ನೀರಾವರಿ ಇಲಾಖೆ, ಸಂಘ ಸಂಸ್ಥೆಗಳು, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮಾಧ್ಯಮದವರು ಕೂಡ ತಾವು ಕೂಡ ಸಾಕಷ್ಟು ಅದಕ್ಕೆ ಪ್ರಚಾರವನ್ನು ಕೊಟ್ಟು ಜಾಗೃತಿಯನ್ನು ಉಂಟು ಮಾಡಲಿಕ್ಕೆ ತಾವು ಕೂಡ ಕಾರಣರಾಗಿದ್ದೀರಿ. ಎಲ್ಲರಿಗೂ ಇದರಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಇದರಲ್ಲಿ ನಾನು ಇದಕ್ಕೆ ಏನು ನಾವು ಒಂದು ಪ್ರತಿಷ್ಠಿತ ನ್ಯೂಯಾರ್ಕ್ ಟೈಮ್ಸ್ ಹಾಕ್ಲಿಕ್ಕೆ ಏನು ಕೋಟಿ ವೃಕ್ಷ ಅಭಿಯಾನದಲ್ಲಿ ಜಲದ ವಿಚಾರದಲ್ಲಿ ಆಗಿರುವಂತಹ ಕೆಲಸದಲ್ಲಿ ಏನು ಪಾಲ್ಗೊಂಡಂತ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದಿಸ್ತೇನೆ ಮತ್ತು ಈ ಲೇಖನವನ್ನು ಅವರಿಗೆ ಅರ್ಪಿಸ್ತೇನೆ.
ಈಗ ಜಲವೃಕ್ಷ ಶಿಕ್ಷಣದ ನಂತರ ನಾನು ಬಹಳ ವರ್ಷಗಳ ನಂತರ ಇದೆ, ಯಾಕಂದ್ರೆ ಕ್ಷೀರಕ್ರಾಂತಿ ಆಗ್ಬೇಕು ಅಂತ ಹೇಳಿ ಅನೇಕ ಸಂದರ್ಭದಲ್ಲಿ ಅದನ್ನ ನಮ್ಗೆ ಹೇಳಿದೆ. ಯಾಕಂದ್ರೆ ಈಗ ನೀರು ಬಂದಿದೆ, ನೀರು ಬಂದಾದ್ಮೇಲೆ ಇವತ್ತು ದಿವಸ ಆ ಅಂತರ್ಜಲ ಇವತ್ತು ದಿವಸ ಎಲ್ಲಾ ಕಡೆ ಹೆಚ್ಚಿಗಾಗಿದೆ, ಬಾವಿ ಬೋರ್ವೆಲ್ಗಳು ನೀರಿದಾವೆ. ಹೀಗಾಗಿ ಮುಂದಿನ ಹೆಜ್ಜೆಯಲ್ಲಿ ಇವತ್ತು ದಿವಸ ನಾವು ಈ ಕ್ಷೀರ ಕ್ರಾಂತಿಯನ್ನ, ಯಾಕಂದ್ರೆ ಒಂದು ಕುಟುಂಬ ಕೃಷಿ ಜೊತೆಗೆ ಒಂದೆರಡು ಆಕಳುಗಳನ್ನ, ಎಮ್ಮೆಗಳನ್ನ, ಕುರಿಗಳನ್ನ, ಕೋಳಿಗಳ ಸಾಕಾಣಿಕೆ ಮಾಡಿದ್ರೆ ಆ ಮಹಿಳೆ ಮತ್ತು ಅಥವಾ ಯುವಕ ಸ್ವಾವಲಂಬಿಯಾಗಿ, ಇನ್ನಷ್ಟು ಸ್ವಾವಲಂಬಿಯಾಗಿ ಶಕ್ತಿಯುತವಾಗಿ ಅವನು ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಶಿಕ್ಷಣಕ್ಕೂ ಕೂಡ ಒತ್ತನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲಿ ವಿಜಯಪುರ ಜಿಲ್ಲೆಯಲ್ಲಿ ಕ್ಷೀರ ಕ್ರಾಂತಿ ಒಂದು ಪೈಲಟ್ ಯೋಜನೆಯನ್ನು ಜಾರಿಗೊಳಿಸ್ತಾ ಇದೀವಿ. ಅಕ್ಷಯಕಲ್ಪ ಆರ್ಗ್ಯಾನಿಕ್ ಅಂತ ಹೇಳಿ ತಿಪಟೂರು ಕೃಷಿ ಕೃಷಿಕಲ್ಪ ಫೌಂಡೇಶನ್ ಅವರ ಸಹಯೋಗದಿಂದ ಬಿ ಎಲ್ ಸಂಸ್ಥೆಯಿಂದ ಬಬಲೇಶ್ವರ ತಾಲೂಕಿನ ನಿಡೋಣಿ, ನಾಗರಾಳ್, ಕುಮಟೆ, ಎಕ್ಕುಂಡಿ ಗ್ರಾಮದಲ್ಲಿ ಪೈಲಟ್ ಯೋಜನೆ ಅನ್ನೋ ದಿವಸ ಜಾರಿಗೊಳಿಸಲಾಗುವುದು. ಇದೇ ದಿನಾಂಕ ಎಂಟರಂದು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಿ ಎಲ್ ಸಂಸ್ಥೆಯಲ್ಲಿ ಈ ಯೋಜನೆಗೆ ಚಾಲನೆ ನೀಡಲಾಗುವುದು. ಪದ್ಮಶ್ರೀ ಶ್ರೀ ಪ್ರಶಾಂತ್ ಪಕ್ಷ ಪ್ರಕಾಶ್ ಅವರು, ಪ್ರಶಾಂತ್ ಪ್ರಕಾಶ್ ಅಂತ ದೊಡ್ಡ ಹೆಸರು. ಇವರು ನಿಮ್ಮ ಎಲ್ಲ ಕಾರ್ಪೊರೇಟ್ ಇದರಲ್ಲಿ ಸ್ಟಾರ್ಟ್ಅಪ್ಸ್ ಗೆ ಫಂಡಿಂಗ್ ಮಾಡೋ ಎಸ್ ಎಲ್ ಪಾರ್ಟ್ನರ್ಸ್ ಅಂತ ಹೇಳಿ, S L partners, A double E C L S L partners ಅಂತ ಹೇಳಿ ಪ್ರಶಾಂತ್ ಪ್ರಕಾಶ್ ಅಂತ ಗೊತ್ತಾಗುತ್ತೆ ನಿಮ್ಗೆ. ಬಹಳ ದೊಡ್ಡದಲ್ಲಿ ಇವತ್ತು ನಮ್ಮ ಯುವಕರಿಗೆ ಈ ಸ್ಟಾರ್ಟ್ಅಪ್ಸ್ ಮತ್ತು ಇದಕ್ಕೆಲ್ಲನೂ ಕೂಡ ಅವರು ಆ ಒಂದು ಸಹಾಯವನ್ನ ಮಾಡ್ತಾರೆ, ಸ್ಫೂರ್ತಿಯನ್ನು ಕೊಡ್ತಾರೆ, ಅವ್ರಿಗೆ ಹಣಕಾಸಿನ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅವರ ಒಂದು ಆ, ಆ, ಬಹಳ ಏನಂತಾರೆ, ಅವರ ಒಂದು ಸಂಬಂಧವನ್ನು ಹೊಂದಿರುವಂತಹ ಈ ಅಕ್ಷಯಕಲ್ಪ ಆರ್ಗ್ಯಾನಿಕ್ಸ್ ಇವತ್ತು ಒಂದು ಅತ್ಯಂತ ಶ್ರೇ- ಶ್ರೇಷ್ಠವಾದಂತಹ ಕಂಪನಿ ಇದು. ಬಹಳ ಮೆಟಿಕ್ಯುಲಸ್ ಆಗಿ ಬಹಳ ಇದರಿಂದ ಕೆಲಸ ಮಾಡ್ತಾರೆ, ನಮ್ಗೆ ಗೊತ್ತಾಗುತ್ತೆ. ಯಾಕಂದ್ರೆ ಇದನ್ನ ನಾವು ಪ್ರಾರಂಭ ಮಾಡೋತ್ತಿಗೆ ಯಾಕಂದ್ರೆ ಏನು, ಆ good beginning is half work ಅಂತ. ಸೊ ಅದನ್ನ ಈಗ ನಾವು ಈಗ ಅಕ್ಷಯಕಲ್ಪ ಆರ್ಗ್ಯಾನಿಕ್ಸ್ ಇಂದ ಪ್ರಶಾಂತ್ ಪ್ರಕಾಶ್ ಅವರ ಇದರಿಂದ ಇದನ್ನ ಅವರು ಉದ್ಘಾಟನೆ ಮಾಡ್ತಾರೆ. ಪ್ರಶಾಂತ್ ಪ್ರಕಾಶ್ ಅವರು ಜಿಲ್ಲಾಡಳಿತ, ಕೃಷಿ, ತೋಟಗಾರಿಕೆ, ಪಶುಸಂಗೋಪನೆ ಇಲಾಖೆ ಹಾಗೂ ಕೆಎಂಎಫ್ ಸಹಯೋಗದಲ್ಲಿ ಈ ಯೋಜನೆ ಜಾರಿ ಆಗ್ತಾ ಇದ್ದು, ನಂತರ ಇದನ್ನ ಪೈಲಟ್ ನಂತರ ಜಿಲ್ಲೆಗೆ ಅದನ್ನ ವಿಸ್ತರಣೆ ಮಾಡ್ತಾರೆ. ಅಂದ್ರೆ ನಾವು ಬಹಳ ಒಂದು ಮಾದರಿಯಾದಂತ ರೀತಿಯಲ್ಲಿ ಗೊತ್ತಾಗುತ್ತೆ. ನೀವು ಅವತ್ತು ಬಂದಾಗ ಉದ್ಘಾಟನೆ ದಯವಿಟ್ಟು ಯಾರು ಮಿಸ್ ಮಾಡ್ಕೋಬಾರ್ದು, ಯಾಕಂದ್ರೆ ಬಹಳ ಮಹತ್ವದ ಜಿಲ್ಲೆಗೆ ಒಂದು ಕೆಲಸ ಇದೆ. ಆ ಅದಕ್ಕೆ ಅವತ್ತು ಅದನ್ನ ಮಾದರಿಯಾಗಿ ನಾವು ತೋರಿಸ್ತೇವೆ.
ಆಮೇಲೆ ಬಹಳಷ್ಟು ಸಂದರ್ಭದಲ್ಲಿ ನೀವು ವಿಜಯಪುರ ಜಿಲ್ಲೆಗೆ ಈಗ ನೀರಾಯ್ತು, ಹಸಿರು ಆಯ್ತು, ಶಿಕ್ಷಣಕ್ಕೂ ಕೂಡ ನಾವು ಒತ್ತನ್ನು ಇವತ್ತು ನಾವು ಕೊಡ್ತಾ ಇದ್ದೀವಿ. ಈಗಾಗಲೇ ಸಿ ಎಸ್ ಆರ್ ಅನುದಾನದಲ್ಲಿ ಸಹಾಯವನ್ನು ಮಾಡುವಂತ ಕೆಲಸ ಮಾಡ್ತಿದ್ದೀವಿ. ಬಹಳ ವ್ಯಾಪಕವಾಗಿ ಜಿಲ್ಲೆಯಲ್ಲೂ ಕೂಡ ಆಗ್ಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಮಾಡೋದ್ರ ಜೊತೆಗೆ ನಮ್ಮ ಆ, ಜಿಲ್ಲಾಧಿಕಾರಿಗಳು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಮ್ಮ ರಿಸಲ್ಟ್ಸ್ ನ ಪ್ರತಿಯೊಂದು ಇದಕ್ಕೆ ಒಬ್ಬರನ್ನ ಏನಂತಾರೆ ಅದನ್ನ ನೋಡಲ್ ಆಫೀಸರ್ನ ಹಾಕಿ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಸಹ ಆ, ಶಿಕ್ಷಣ, ಅದರಲ್ಲಿ ವಿಶೇಷವಾಗಿ S S L C, P U C results ಇವತ್ತು ಒಳ್ಳೆ ರೀತಿಯಲ್ಲಿ ಬರಬೇಕು ಅನ್ನೋ ದೃಷ್ಟಿಯಿಂದ ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತು ಆ, ನಾನು ಕೂಡ ಇವತ್ತು ಇಂಡಸ್ಟ್ರೀಸ್ ಮಿನಿಸ್ಟರ್ ಆಗಿ, ಕೈಗಾರಿಕಾ ಸಚಿವನಾಗಿ ತಮ್ಗೆ ಗೊತ್ತಿದೆ, ಈಗ ಎರಡು ಕಂಪನಿಗಳು ವಿಶೇಷವಾಗಿ ನಮ್ಮ ಟೊಯೋಟಾ.